ರಾಜ್ಯದಿಂದ ರಾಜ್ಯಪಾಲರನ್ನ ವಾಪಸ್ ಕರೆಸಿಕೊಳ್ಳುವಂತೆ ದರ್ಶನಾಪುರ ಆಗ್ರಹ. ಮೂಡಾ ಹಗರಣ ಇದೊಂದು ಹಗರಣವೇ ಅಲ್ಲ, ಸಚಿವ ದರ್ಶನಾಪುರ. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಯಾದಗಿರಿ ನಗರದ ಸುಭಾಷ್ ವೃತ್ತದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಮತ್ತು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಸಚಿವ ಶರಣಬಸಪ್ಪಗೌಡ ಮಾತನಾಡಿ, ಎರಡನೆಯ ಸಲ ಮುಖ್ಯಮಂತ್ರಿಯಾಗಿ ಎಲ್ಲಾ ವರ್ಗಗಳ ಜನಸಾಮಾನ್ಯರ ಪರ ಇರುವಂತ ಏಕೈಕ ನಾಯಕ ನಮ್ಮ ಸಿದ್ದರಾಮಯ್ಯ. ಅತಿ ಶೀಘ್ರದಲ್ಲಿ ಕರ್ನಾಟಕ ರಾಜ್ಯದಿಂದ ರಾಜ್ಯಪಾಲ ಅವರನ್ನು ಕೇಂದ್ರಕ್ಕೆ ವಾಪಸ್ಸು ಕರೆಸಿಕೊಳ್ಳುವಂತೆ ಮಾಧ್ಯಮ ಹೇಳಿಕೆ ನೀಡುವ ಮೂಲಕ ರಾಷ್ಟ್ರಪತಿಯವರಿಗೆ ಆಗ್ರಹ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಬಸರೆಡ್ಡಿ ಮಾಲಿ ಪಾಟೀಲ್, ಮುಂಚೂಣಿ ಘಟಕ ಅಧ್ಯಕ್ಷರು ಮುಖಂಡರಾದ ರಮೇಶ್ ದೊರೆ ಆಳ್ದಾಳ್, ವೆಂಕಟೇಶ್ ಬೇಟೆಗಾರ, ಸುರಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಿಂಗರಾಜ್ ಬಾಚಿಮಟ್ಟಿ, ಕಾಂಗ್ರೆಸ್ ಪಕ್ಷದ ಯಾದಗಿರಿ ಜಿಲ್ಲಾ ಪದಾಧಿಕಾರಿಗಳು ಮತ್ತು ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. Bureau report Mounesh R Boyi, news twenty four Kannada, Yadgir.
ತಿಂತಕ್ಕಂಥ ಅವಕಾಶ ಆಗ್ಲಿ, ಅಧಿಕಾರ ಆಗ್ಲಿ, ಇಲ್ಲ ಎಲ್ಲ ಸೀದಾ ನಿಮ್ಮ ಅಕೌಂಟಿಗೆ ಬರ್ತಕ್ಕಂಥ. ಅದಕ್ಕಾಗಿ ಇವತ್ತು ಮೂಡ ಹಗರಣ ಹಗರಣನೇ ಇಲ್ಲ ಅದು. ಇದು ನಮ್ಮ ಜಾಗ ಮೂರುವರೆ ಎಕರೆ ನೀವು ಡೆವಲಪ್ ಮಾಡಿರಿ, ಮತ್ ನನಗೆ ಕೊಡ್ಬೇಕಿಲ್ಲ, ಮತ್ ಕೊಡಬಾರ್ದು ಅಂಬುದು ಇವತ್ತು ಅವ್ರು ತೀರ್ಮಾನ ಮಾಡ್ಲಿ. ಇದು ಕೊಟ್ಟು ತಪ್ಪದಂತೆ ನಾಳೆಗೆ ನಾವು ಯಾದಗಿರಿಲಿಂದ ಇವತ್ತು ಯಾದಗಿರಿದಾಗ ಇರ್ತಕ್ಕಂಥ ಎಲ್ಲ ನಾವು ನಿಮ್ಮದು ನಿಮಗೆ ಪರಿಹಾರ ಕೊಡ್ಲಾರ್ದೆ ನಾವು ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯನಾ?